ಇವತ್ತು ನಾವು ಇಲ್ಲಿ ಬೆಳಗಾವಿ ಕಾರ್ಪೊರೇಟ್ ಕಮಿಷನರ್ ಆಫೀಸ್ ಮುಂದೆ ಬಂದ್ ಮಾಡಿ ಯಾಕೆ ಕೂತದಪ್ಪ ಅಂತಂದ್ರೆ, ಏನು ಸರ್ಕಾರ ಈಗಾಗಲೇ ಜೈ ಕಿಸಾನ್ ಲೈಸೆನ್ಸನ್ನು ಕೂಡ ರದ್ದು ಮಾಡೈತಿ. ಅದೇ ರೀತಿ ಕೂಡ ಬಿಲ್ಡಿಂಗ್ ಪರ್ಮಿಷನ್ ಕೂಡ ರದ್ದು ಮಾಡಬೇಕು ಅನ್ನೋದು ಕೂಡ ಇವರಿಗೆ ಬೆಂಗಳೂರಿಂದ ಇವರಿಗೆಲ್ಲ ಕೂಡ ಆರ್ಡರ್ ಬಂದೈತಿ. ಅದರ ಪ್ರಕಾರನ ಅವ್ರಿಗೆ ನೋಟಿಸ್ ಕಳಿಸಿ ಆ ಬಿಲ್ಡಿಂಗನ್ನು ಇವತ್ತು ಲೈಸೆನ್ಸ್ ರದ್ದು ಮಾಡ್ತಕ್ಕಂಥ ಚಟುವಟಿಕೆ ಒಳಗೆ ಅದನ್ನು ಇವತ್ತು ಜಾರಿಗೆ ಮಾಡಬೇಕಾಗಿತ್ತು. ಇದೇ 17ನೇ ತಾರೀಕು ಕಾರ್ಪೊರೇಟ್ ಕಮಿಷನರ್ ನಾಮ ಕೂಡ ಅರ್ಜಿ ಕೊಟ್ಟಾಗ ಅದರಂತೆ ಎಲ್ಲ ರೆಡಿ ಮಾಡಿ ಡ್ರಾಪ್ ಮಾಡಿ ತಾವು ಸಹಿ ಮಾಡಿ ನೋಟಿಸನ್ನು ಸ್ಟಾಪ್ ಆಗಿ ಇಟ್ಕೊಂಡಾರ. ಇವತ್ತೇನು ಜೈ ಕಿಸಾನ್ ಕಳಿಸ್ಬೇಕಾಗಿತ್ತು ಬಿಲ್ಡಿಂಗ್ ಪರ್ಮಿಷನ್ ರದ್ದು ಮಾಡೋಕ್ಕಾಗಿ, ಅದನ್ನು ಇವತ್ತು ಅವರು ಸ್ಟಾಪ್ ಮಾಡಿದರು. ಆ ಕಾರಣಕ್ಕಾಗಿ ಇವತ್ತು ಮಧ್ಯಾಹ್ನ ಬಂದು ಹೇಳಿ, ಇಲ್ಲ ನೀವು ಇವತ್ತಿಂದ ಇವತ್ತು ಕಳಿಸ್ಬ ಅಂದ್ರೆ ಒಂದು ಗಂಟೆ ಟೈಮಿಂಗ್ ತೊಗೊಂಡ್ರೆ ಒಂದು ಗಂಟೆ ಒಳಗೆ ನಾವು ಕಳಿಸ್ತೀವಿ ಅಂತೇಳಿ ಭರವಸೆ ಕೊಟ್ಟರು. ಇಲ್ಲ ಆದ್ರೆ ನಾವು 3 ಗಂಟೆಗೆ ಬಂದ ನಿಮ್ಮ ಕಮಿಷನರ್ ಆಫೀಸ್ ಬಂದ್ ಮಾಡಿ ಹೋರಾಟ ಮಾಡ್ಬೇಕಂತ ಹೇಳಿದ್ದು. ಆದರೂ ಕೂಡ ಇಲ್ಲಿವರೆಗೆ ಇವತ್ತು ಕಮಿಷನರ ಇವತ್ತು ರಾಜಕಾರಣಿಗಳಿಗೆ ಕೆಲವು ಯಾವ ರಾಜಕಾರಣಿಗಳು ಒತ್ತಡ ಇತ್ತು, ಏನು ಭ್ರಷ್ಟಾಚಾರಿಕೆ ಮಾಡಿದಾರೋ ಗೊತ್ತಿಲ್ಲ. ಇವತ್ತು ಅದನ್ನು ತಕ್ಷಣ ನೋಟಿಸ್ ಜಾರಿಗೆ ಮಾಡಬೇಕು ಅಂದಾಗ ನಾವು ಹೇಳ್ಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇಲ್ಲಿ ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಬೆಳಗಾವಿಯ ಖಾಸಗಿ ಜೈ ಕಿಸಾನ್ ತರಕಾರಿ ಮಾರುಕಟ್ಟೆಯನ್ನು ಇವತ್ತು ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರ ಆಲ್ರೆಡಿ ಲ್ಯಾಂಡ್ ಯೂಸ್ ಕ್ಯಾನ್ಸಲ್ ಮಾಡಿತ್ತು. ಅದರ ಅಡಿಯಲ್ಲಿ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಸಚಿವರು ಅದನ್ನು ಮಾರುಕಟ್ಟೆಯ ಲೈಸೆನ್ಸ್ ಕೂಡ ರದ್ದು ಮಾಡಿದ್ರು. ಅದೇ ರೀತಿಯಾಗಿ ಅದೇನು ಏನೇ ಡಾಕ್ಯುಮೆಂಟ್ ಇಟ್ಕೊಂಡು ಇವತ್ತೇನು ವಾಣಿಜ್ಯ ಕಟ್ಟಡ ಪರವಾನಗಿಯನ್ನು ಬೆಳಗಾವಿ ನಗರ ಪಾಲಿಕೆಯಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಪಡ್ಕೊಂಡಿದ್ರಲ್ಲ, ಆ ಕಟ್ಟಡ ಪರವಾನಗಿಯನ್ನು ಕೂಡ ರದ್ದು ಮಾಡಿ ಅಂತ ಹೇಳಿ ನಾವು ಆಲ್ರೆಡಿ ಇವರಿಗೆ ಮನವಿಯನ್ನು ಕೊಟ್ಟಿದ್ದು ಮತ್ತು ಸರ್ಕಾರದ ಆದೇಶ ಕೂಡ ಇವ್ರಿಗೆ ಬಂದೈತಿ. ಇಷ್ಟಾದರೂ ಕೂಡ ಬೆಳಗಾವಿ ಮಹಾನಗರ ಪಾಲಿಕೆ 17ನೇ ತಾರೀಕು A to Z ಅದನ್ನೆಲ್ಲ ಡ್ರಾಫ್ಟ್ ಮಾಡಿ ಪರ್ಟಿಕ್ಯುಲರ್ಲಿ ಸರ್ವೆ ನಂಬರ್ಗಳನ್ನು ಮೆನ್ಷನ್ ಮಾಡಿ ಆ ಕಟ್ಟಡ ಪರವಾನಗಿ ರದ್ದು ಮಾಡಿ ಕೊಡ್ಬೇಕಂತೇಳಿ ಅದನ್ನು ನೋಟಿಸನ್ನು ಇಶ್ಯೂ ಮಾಡಬೇಕಾಗಿತ್ತು. ಆದರೆ ಮೇಡಮ್ ಯಾಕೋ ಯಾವುದೋ ರಾಜಕೀಯ ಉದ್ದೇಶದಿಂದನೋ ಅಥವಾ ಇವರ ಭ್ರಷ್ಟಾಚಾರದ ಇನ್ವಾಲ್ವ್ಮೆಂಟ್ ಆದವರು ಯಾವುದನ್ನು ತಿಳಿವಲ್ಲ. ಇನ್ನೂವರೆಗೂ ಇವ್ರಿಗೆ ನಾವು 3 ಗಂಟೆವರೆಗೂ ಡೆಡ್ಲೈನ್ ಕೊಟ್ಟಿದ್ದು. ಬೆಳಿಗ್ಗೆ ಬಂದ ಏನು ಟೌನ್ ಪ್ಲಾನಿಂಗ್ ಅಥಾರಿಟಿ ಜಾವೀದ್ ಏನು ಅತ್ತಾರ್ ಅವರು ಅದಾರು, ಅವ್ರಿಗೆ ನಾವು ಆಲ್ರೆಡಿ ಹೇಳಿದ್ದು, ನಾವು ಮಧ್ಯಾಹ್ನ 3 ಗಂಟೆಗೆ ಬರ್ತೇವೆ, ಅಷ್ಟರೊಳಗೆ ನಮಗೆ ನೋಟಿಸ್ ಇಶ್ಯೂ ಮಾಡಿದ್ದ ಡಿಸ್ಪ್ಯಾಚ್ ನಂಬರ್ ಕೊಡಬೇಕು, ಇಲ್ಲ ಅಂದ್ರೆ ಈ ಮಹಾನಗರ ಪಾಲಿಕೆಯ ಬಾಗಿಲನ್ನು ಬಂದ್ ಮಾಡಿ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದು. ಅಷ್ಟಾದರೂ ಕೂಡ ಕಾರ್ಪೊರೇಷನ್ ಕಮಿಷನರ್ ಅವರು ಇದು ಬೂಟಾಟಿಕೆ ಉತ್ತರವನ್ನು ಕೊಟ್ಟಿದಾರೆ, ಏನು ಕೊಟ್ಟಿದಾರೆ ಅವ್ರಿಗೆ ಗಮನಕ್ಕೆ ನಮಗೆ ಬಂದಿಲ್ಲ. ಆದ್ರೆ ಅವರು ಈ ಎಲ್ಲ ಕರ್ತವ್ಯ ಪ್ರಜ್ಞೆಯನ್ನು ಮರೆತ ತಮ್ಮ ಮನೆಗೆ ತೆರಳಿದಾರೋ ಅಥವಾ ಯಾವ ಕೆಲಸದ ನಿಮಿತ್ತ ಹೋಗಿದಾರೋ ಗೊತ್ತಿಲ್ಲ. ಇವತ್ತು ರೈತರ ಹಿತಾಸಕ್ತಿಯನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯನೆ ಮಾಡಿ ರೈತರ ಹಿತಾಸಕ್ತಿಯನ್ನು ಕಾಪಾಡುವ ಬದಲಿ ರೈತರನ್ನ ಕೊಲ್ಲುವಂತ ವ್ಯವಸ್ಥೆಗೆ ಇವ್ರು ಕೈ ಹಾಕಿದಾರು. ಇವರು ಭ್ರಷ್ಟಾಚಾರದಾಗ ಶಾಮೀಲ್ ಆದಿದ್ರಿಂದನೇ ಇವತ್ತು ಅವ್ರಿಗೆ ನೋಟಿಸ್ ಕೊಡಕ್ಕೆ ಹಿಂದೆ ಮುಂದೆ ಮಾಡತ್ತಾರೆ. ಇವರ ಕರ್ತವ್ಯ ಲೋಪವನ್ನ ನಾವು ಇವರಿಗೆ ನೆನಪಿಸ್ಕೊಡ್ಬೇಕಾಗೈತಿ. ಇವರ ಕರ್ತವ್ಯ ಪ್ರಜ್ಞೆಯನ್ನ ಏನಿಲ್ರಿ, ಅವರಿಗೆ ಲ್ಯಾಂಡ್ ಯೂಸ್ ಕ್ಯಾನ್ಸಲ್ ಆಗೈತಿ, ಅವ್ರ ಕಟ್ಟಡ ಪರವಾನಗಿ ನಮ್ಗೆ ರದ್ದು ಆಗ್ಬೇಕು. ಇಲ್ಲಿವರೆಗೂ ನಾವು ರದ್ದು ಮಾಡ್ಬೇಕಂತ ಹೋರಾಟ ಇತ್ತು. ಇನ್ನೇನಾಗ್ಬೇಕಂದ್ರೆ ಆ ಬಿಲ್ಡಿಂಗನ್ನ ಮಹಾನಗರ ಪಾಲಿಕೆಯ ಸಹಯೋಗದಲ್ಲೇ JCB ತಗೊಂಡು ಅದನ್ನೆಲ್ಲ ಡೆಮಾಲಿಷ್ ಮಾಡ್ಬೇಕಂತೈತಿ ನಮ್ಗೆ. ಕಿಶನ್ ನಂದಿ, ರಾಜ್ಯ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ರೈತ ಸಂಘ.